ಅಲ್ಲ, ನಿಮ್ಮ ಮಗ ಹಂಗೆ ಬಾಯಿಗೆ ಬಂದಂಗೆ ಹಂಗೆ ಮಾತಾಡ್ತಾರಲ್ಲ, ಸರಿ ಅವ್ರು ಮಾತಾಡೋ ಮಾತುಗಳು ಮಗಳನ್ನ ಹೇಳ್ಕೊಟ್ಟಿದ್ರ? ಹೇಳ್ಕೊಟ್ಟಿಲ್ಲ ನನ್ನ ಮಗಳು. ಇರ್ಬೇಡಕ್ಕನವ, ನೀನು ಓಡೋಗ್ಬಿಡು ಅಂತ ಹೇಳಿ ನೀವೇ ಮಾತಾವಸಿಯ ತೂಕೋಗಾಡ್ಬೇಕು. ನೆನ್ನೆ ಇಂತನೂ ನೋಡ್ತೇನೆ, ಅವ ಹೆಣ್ಣಿನ ಕೈ ಊಟ ಇಕ್ಕಿಸ್ಕೊ ಉಂಟೆಲ್ಲ, ಅವೆಣ್ಣ ಮಾತಾಡ್ಸಕ್ಕಿಲ್ಲ. ನಾನು ಅದಕ್ಕೆ ಅಲ್ವಾ ಅವಳು ಆಯ್ಕಿಲ್ಲ ಆಯ್ಕಿಲ್ಲ ಅಂತಿದ್ದಿದ್ದು. ಒಂದ್ಸತಿ ಆಗಿ ಅನ್ಭವಿಸಿರೋ ಸಾಕು ನನ್ನ ಮದುವೆಯ, ಇನ್ನೊಂದ್ಸತಿ ಮದುವೆ ನಾನು ಆಯ್ಕಿಲ್ಲ ಅಂತ ಅಂತಿದ್ದು ಯಾಕೆ ಹೇಳಿ ಅವಳು? ಇದಕ್ಕೆ ಮತ್ತೆ ಬಿಲ್ಕುಲ್ ನನ್ನ ಮಗಳು ಮದುವೆ ಆಯ್ಕಿಲ್ಲ, ನಾನು ಆಯ್ಕಿಲ್ಲ ಅಂತ ಆಟ ಮಾಡ್ತಿದ್ದವಳು. ಯಾ ಆಟ ಮಾಡ್ತಿದ್ದವಳನ್ನ ಎಲ್ಲ ಸೇರ್ಕೊಂಡು ಹಿಂಸೆ ಮಾಡಿ ಮದುವೆ ಮಾಡಿಸಿದ್ರಲ್ಲ, ಇವತ್ತು ಮಾಡ್ಸಿದ್ಕೆ ನಿಮ್ಮ ಮಗ ಗೌರವ ಕೊಡ್ತಾ ಇದ್ದಾನ? ಅಯ್ಯೋ ಬಾ, ಏನು ಮಾಡಿ ನಾನುವೇ ಗಿಳಿ ಗಿಳಂಗೆ ಹೇಳ್ದೆ, ಲೋ ಅವಳು ಹೋಗಿರೋದಕ್ಕೆ ನೀನು ಎತ್ತಿ ಏನು ಮಾಡಾಳು, ಹೋಗು ಅಂತ ಇವಳು ಹೇಳ್ಕೊಡಕ್ಕೆ ಹೋಗಿಲ್ಲ ನಿನ್ನ ಮಗಳಿಗೆ. ಓ ಸುಮ್ಮನಿರ್ಲ ಮಗ ಅಂತಂದ್ರು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಕಣಮ್ಮ. ನಾನು ಏನು ಮಾಡಾನೆ, ನಾನು ಏನು ಮಾಡೋಣವ ಹೇಳು, ಬೇಗ ಕೇಳಿ ನಿಮ್ಮ ಮಗಳನ್ನೇ, ನಾನು ಹೇಳಕ್ಕಿಲ್ವಾ ಅಂತ. ಅವಳೇನೋ ಓಡೋಗ್ಬಿಟ್ಲು. ಇವತ್ತು ಇರೋ ಪರಿಸ್ಥಿತಿ ಹೆಂಗಾಗದೆ ಅನ್ನೋದು ನಾವು ಯೋಚನೆ ಮಾಡವ ಮಕ್ಕಳು. ನಮ್ಮ ಅವ್ವನ್ಗೆ ಏನಂದರು, ಯಾ ನಮ್ಮ ಅಪ್ಪನಿಗೆ ಏನಂದರು ಜನಗಳು, ಇವೆಲ್ಲ ಯೋಚನೆ ಮಾಡಿದ್ರೆ ಈ ಥರ ಆಯ್ತಿತ್ತಿಲ್ಲ. ಏನು ಮಾಡಿರಿ? ಅಯ್ಯೋ, ಏನೋ ಋಣ ಸಂಬಂಧ ಇತ್ತು, ಓದ್ಲು, ಮದುವೆ ಆಗಿ ಚೆನ್ನಾಗಿ ಅವಳೆ ಅವಳು ಅವಳ ಗಂಡು ಮನೆ. ಇವನು ಅದನ್ನೇ ಹಿಡ್ಕೊಂಡು ಕುಂತಾನೆ ಕಣವ. ನಾವು ಏನು ಮಾಡವ, ಏನು ಮಾಡವ್ವ? ನಾನು ಗಿಳಿ ಗಿಳಂಗೆ ಹೇಳ್ದೆ, ಲೋ ಮಗ ಸುಮ್ಮನಿಲ್ಲ, ಅವಳು ಹೋಗಿದ್ಕೆ ಇವಳು ಏನಿಲ್ಲ ಮಾಡೋಳು, ಅವಳನ್ನ ಯಾಕೆ ಹಿಂಗೆ ದೂರಿಗೆ ನೀನು ಸುಮ್ಮನಿರು ಅಂತ ನಾನುವೇ ಹೇಳಿ ಹೇಳಿ ಸಾಕಾಯ್ತು ಕಣವ. ಎಷ್ಟು ಹೇಳಿದ್ರು ನಮ್ಮ ಮಾತನ್ನೇ ನಿಗಾ ತಗೊಳಿಕ್ವಲ್ಲ, ಏನು ಮಾಡಂಗಿದ್ದದ್ ನಾವು ಹೇಳಿ ನೀವೇ. ಅಯ್ಯೋ ನೀವೇನು ಮಾಡಂಗಿಲ್ಲ ಬಿಡವ, ಇದೆಲ್ಲವ ನನ್ನ ಮಗಳು ಹಣೆ ಬರ, ಹಣೆಲೆ ಹೆಣ್ಣು ಅಲ್ಲಿ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ ಅಂದ್ರೆ ಇಲ್ಲಿ ಬಾ ಅಂದ್ರೆ ಒಂದದ ಅದೇನೋ ಅಂತಿದ್ರಂತ ಹಂಗಾಯ್ತು ಕತೆ. ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ, ಏನು ಪ್ರಯತ್ನಕ್ಕಿಲ್ಲ ಬಿಡಿ. ಹ್ಞೂ ಏನು ಹೊತ್ಕೊಂಡು ಕುಂತದ ನನ್ನ ಮಗ, ಅಷ್ಟು ಚೆನ್ನಾಗಿದ್ದವಳು ಎಲ್ಲ ಸೂರ ಕುಂತಾಳು ಯತ್ನೆ ಮಾಡಿ ಮಾಡಿ. ನಂಗೆ ನೋಡಿದ್ರೆ ನೆನೆ ದಿವಸ ಬಂದ ತಕ್ಷಣ ಬೆಚ್ಚೋದೆ ನಾನು. ಹಿಂಗೆ ಆದ್ರೂ ಮಾತ್ರ ಯತ್ನೆ ಮಾಡಿ ಮಾಡಿ ಸತ್ತೋಗ್ಬಿಡ್ತಾಳೆ ಮತ್ತೆ ನನ್ನ ಮಗಳು. ಸತ್ತೋಯ್ತಾಳೆ ಗ್ಯಾರಂಟಿ, ನನಗೆ ಗೊತ್ತು. ಕಳಿಸ್ಕೊಡಿ ಕರ್ಕೊ ಹೋಯ್ತೀನಿ ನನ್ನ ಮಗಳನ್ನ. ಅದೇ ಕಂಗಂದಿರೋ ನಾವು ನಿಲ್ವ ನೋಡ್ಕೊಳಕ್ಕೆ. ನಾನು ಊಟ ಮಾಡು, ಅದು ಮಾಡು, ಇದು ಮಾಡು ಅಂತ ಎಷ್ಟು ಹಿಂಸೆ ಮಾಡಿದ್ರು ಆಗ್ಲಿಗೆ ಹಾಕತ್ತಾಳೆ, ತೂತ ಉಳಿಸ್ತಾಳೆ, ಕೈ ತೊಳ್ಕತ್ತಾಳೆ, ಉಂಟು ಊಟನೇ ಬಿಟ್ಟುತ್ತಾಳೆ. ನಾನು ಹೊಸಿ ಹಿಂಸೆ ಮಾಡೋಣವ, ನನ್ನ ಸೊಸೆಗೆ ನಾನು ಯಾವತ್ತೂ ಸೊಸೆಯಾಗಿ ನೋಡ್ಕೊಂಡಿಲ್ಲ, ಸ್ವಂತ ನಾನು ಹೊಟ್ಟೆ ನೋಡ್ ಮಗಳನ್ನಂಗೆ ನೋಡ್ಕೊಂಡಿರೋದು. ಊಟ ಮಾಡು ಊಟ ಮಾಡು ಸುನೀತಾ, ಊಟ ಮಾಡು ಸುನೀತಾ ಅನ್ಕೊಂಡು ಹಿಂಸೆ ಮಾಡಿ ಅಷ್ಟೊಂದು ಇದು ಮಾಡೀವ್ನಿ. ಆದ್ರೆ ಏನು ಮಾಡೋದು? ಅಯ್ಯೋ ಅದು ನಮ್ಗೆ ಗೊತ್ತಿಲ್ವಕ್ಕ, ನಿಮ್ಮ ಬಗ್ಗೆ ನಮ್ಗೆ ಮಾತಾಡೋಕ್ಕಿಲ್ಲ, ನಮ್ಗೆ ಗೊತ್ತಿಲ್ವ ನೀವು ಹೆಂಗೆ ಏನು ಅಂತ. ಪಾಪ ಸುಮ್ಮನೆ ಇಲ್ದೋದ್ರೆ ಮಾತಾಡಿದ್ರೆ ದೇವ್ರು ಒಳ್ಳೇದು ಕೊಟ್ಟ ನಮಗೆ. ಏನಿಲ್ಲ ಬಿಡಿ, ನೀವು ಪಾಪ ನೀವೇನು ಮಾಡಿರಿ, ನೀವು ಹೇಳ್ತೀರಿ ಊಟ ಮಾಡಿ ಅಂತ. ಅವಳಿಗೆ ಕೌಂಡ್ರೆ ಅಲ್ವಾ ಇನ್ನೇನು ತುತ್ತು ಮಾಡಿ ತಿನ್ಸಕತ್ತದ ಬಿಡಿ. ಅವಳಿಗೂ ಎಲ್ಲಿದ್ರೆ ಬೇಜಾರು ಮಾಡ್ಕೊತಾಳೆ. ಇನ್ನೇನು ನಿಮ್ಮ ಮಗನೂ ಮಾತಾಡ್ಸ್ತಾ ಹೋದ್ಮೇಲೆ ಇಲ್ಲಿ ನಿನ್ನೇನು ಕೆಲಸ ಇಲ್ಲಿ, ಇನ್ನೇನು ಕೆಲಸ ಹೇಳಿ? ಕರ್ಕೊ ಹೋಯ್ತೀನಿ, ಕಳ್ಸ್ಕೊಡಿ. ಆಗ್ತಿನ ಜಾಗ ತಪ್ಪು ತಕ್ಕಂಗೆ ಇರಲಿ, ಕಳ್ಸ್ಕೊಡ್ರು. ಅಯ್ಯೋ ಸುಮ್ಕಿರಿ, ಏನು ಮಾಡಕ್ಕೆ, ಬೇಡ ಬೇಡ. ಇಲ್ಲಿ ಅವೆಂಟನು ಕಾಲೇಜ್ಗೆ ಹೋಯ್ತದೆ, ಇನ್ನು ಆ ಹೆಣ್ಣು ಕರ್ಕೊಂಡು ಇವಳು ಕರ್ಕೊಂಡು ಸುಮ್ಮನೆ ಕಾಲೇಜ್ ತಪ್ಪಿಸ್ಕೊಂಡು ಹೋದರ ಪೀಚ್ ಕಟ್ಟಿ ಅಷ್ಟೊಂದ ಅವೆಣ್ಣು ಕಾಲೇಜ್ಗೆ ಹೋಗೋದು ಬೇಡವಾ? ಅಯ್ಯೋ ಇರ್ತಾಳೆ ಆಕಿ, ಅವಳುವೇ ಬಾಯಿಗೆ ಬಂದಂಗೆ ಮಾತಾಡೋಳಂತಲ್ಲ, ನಿನ್ನ ಮಗಳಿಂಗ್ ಮಾಡಿದ್ಲು ನಿನ್ನ ಮಗಳಿಂಗ್ ಮಾಡಿದ್ಲು ಅಂತ. ಅವಳು ಯಾರ ಮಗಳಾಗಿದ್ದಾಳೋ, ಅವಳನ್ನ ಯಾರು ಎತ್ತಿದಳೋ ಯಾರೋ ಗೊತ್ತು. ಅವಳಿಗೆ ಇಳಿಸ್ಬಿಡ್ತೀನಿ ಮರುವದಿ ನಾನು. ನನ್ನ ಮಗಳಿಗೆ ಮಾತಾಡ್ಬಾರ್ದು ಮಾತ್ಕೊಳ್ಳೋದು ಮಾತಾಡೋಳೆ. ಹತ್ಕೊಂಡು ಹೇಳಿದ್ಲು ನನ್ನ ಮಗಳು, ಹಿಂಗೆಲ್ಲ ಮಾತಾಡ್ತಾಳಲ್ಲಮ್ಮ ಮಾತಾಡ್ತಾಳಲ್ಲಮ್ಮ ನನಗೆ ಹಿಂಗೆ ಹಿಂಗೆಲ್ಲ ಮಾತಾಡ್ಬೋದಾ ಅಂದ್ಕೊಂಡು ಎಷ್ಟು ಬೇಜಾರು ಮಾಡ್ಕೊಳ್ಳೋದೆ ಗೊತ್ತಾ ಬೆಣ್ಣು. ತು ನಿಜವಾಗ್ಲೂ ಯಾತಕ್ಕೆ ಬೇಕು ಅನ್ಸ್ಬಿಟ್ಟದೆ ಕಣ ಬಿತ್ತಮ್ಮ ನಮಗೆ. ಯಾಕೆ ಬೇಕಾಗಿತ್ತೀವಿ ಅಲ್ಲವ. ಅವಳ ಮದುವೆ ಆಗದೆ ಹೋಗಿದ್ದು ನಾನು ಹೇಳ್ದೆ ತೊಡಗಲಿಗೆ, ಮಗಿನ ಕರ್ಕೊಂಡು ನೀನು ಬಂದ್ಬಿಡು ನೀನು ಬೆಂಗಳೂರಿಗೆ. ಅವ್ನು ಸತ್ತೋದ್ನಲ್ಲ ನನ್ನ ಹಳಿಮಯ್ಯ, ಅವ್ನು ಹಿರಿಯನ್ ಸತ್ತೋದ ತಕ್ಷಣ ಹೇಳ್ದೆ ಬವ್ವ ನೀನು ಬಾ ಅಲ್ಲಿರುವೆ ಅಂತ. ಇವಳು ಬರ್ನಿಲ್ಲ, ಇವಳು ಆಟ ಮಾಡ್ಕೊಂಡು ಉಳ್ಕೊಂಡ್ಲು. ಉಳ್ಕೊಂಡಿದ್ಕೆ ಇವತ್ತು ಸರಿಯಾಗಿ ಅನ್ಭವಿಸ್ತಾ ಕುಂತವಳೆ ಸುಮ್ಕಿರಿ. ಈ ಮದುವೆನೂ ಆಗಂಗಿರ್ತಿತ್ತಿಲ್ಲ, ಅವಳು ಊಟಂಗಿರ್ತಿತ್ತಿಲ್ಲ, ಅವಳು ಮಾತಾಡಂಗಿತ್ತಿತ್ತಿಲ್ಲ, ಅವ್ಳ ಗಂಡು ಮಾತಾಡಂಗಿತ್ತಿತ್ತಿಲ್ಲ. ಯಾಕೋ ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಗೋಳು ನನ್ನ ಮಗಳು. ಏನು ಮಾಡಿರಿ ಎಲ್ಲ ಅದ್ಗೆಡ್ಸ್ಕೊಂಡ್ಲು ಅವಳೆಯ ಆಟ ಮಾಡ್ಕೊಂಡ್ಲು. ಬರೋಕಿಲ್ಲ ನಾನು ನಾನು ಇಲ್ಲೇ ಇರ್ತೀನಿ ಮತ್ತೆ ತಗೋ ಅಂತವ. ಹೋಗಿ ಏನು ಮಾಡೋಕ್ಕತ್ತದು ಸುಮ್ಮನಿರಿ, ಎಲ್ಲ ಹಣೆ ಬರ. ಯಾರ ಹಣೆಯಲ್ಲಿ ಯಾರು ಬರೋಕ್ಕತ್ತದು? ಹಣೆ ಬರದಲ್ಲಿ ಏನು ಆಗಬೇಕು ಅಂತ ಬರ್ದಿರ್ತದೋ ಅದೇ ಆಯ್ತದೆ. ಸುಮ್ಮನಿರಿ, ನೀವು ತಲೆಗೆಡ್ಸ್ಕೋಬೇಡಿ. ಸರಿ ಆಯಿತು, ಒಂದು ನಾಲ್ಕು ದಿವಸ ಇರ್ಸ್ಕೊತೀನಿ. ನಿಮ್ಮ ಮಗ ಯಾವಾಗ ಬಂದು ಕರ್ಕೊಬರ್ತಾರೋ ಅಲ್ಲಿ ಗಂಟ ಇರಲಿ. ಅವ್ರಿಗೂ ಕಣ್ಣು ಮುಂದೆ ಕಂಡಾಗ ಕಣ್ಣೂರಿ ಅಂತ ಅನ್ನಕ್ಕಿಲ್ವಾ, ಕಣ್ಣುರಿತದೆ ಎದುರು ಬದುರು ಕಂಡಾಗ. ದೂರ ಆದಾಗಲೇ ಅದ್ರ ಅರ್ಥ ಏನು ಅನ್ನೋದು ಗೊತ್ತಾಗೋದು. ಕಳಿಸ್ಕೊಡಿ, ಕರ್ಕ ಹೋಗಿ ಹೋಗಿ ಅಂತ ಕರ್ಕೊಂಡು ಜಾಸ್ತಿ ದಿವಸ ಇರ್ಸ್ಕೊಬೇಡಿ, ಒಂದು ಹದಿನೈದು ದಿವಸ ಇರ್ಸ್ಕೊಳ್ಳಿ. ಈ ನನ್ನ ಮಗನಿಗೂ ಅರ್ಥ ಆಗಲಿ. ಅಡುಗೆ ಮಾಡ್ಕೊಂಡು ಹೋಗ್ಲಿ. ನಾನು ಒಲೆಯಾಗಿಲ್ಲ ಸಕ್ ಬರೋಕಿಲ್ಲ, ಗ್ಯಾಸ್ ಗೀಸವ ನಾನು ಸಕ್ಕಿಲ್ಲ, ಅವಳೇ ಮಾಡ್ಲಿ ತನ್ನೂ ಮಾಡ್ಕೊಂಡು ಅದೇನು ಉಂಡರು ಉಂಡ್ಲಿ. ಸುಮ್ಮನಿರಿ. ನಾನಂತುವೆ ಒಲೆ ಮುಂದಕ್ಕೆ ಹೋದಳು ಅಲ್ಲ, ಹೋಗೋಳು ಅಲ್ಲ, ಬಿಡೋಳು ಅಲ್ಲ. ಅದೇನು ಅಡುಗೆ ಪಡ್ಗೆ ಅವ್ನ ಮಗಳ ಕೈ ಮಾಡಿಸ್ಕೊ ಉಂಡ್ಲಿ. ಹೋಲಿ ಸುಮ್ಕಿರಿ. ಸರಿ ಕತೆ, ಒಂದು ಹದಿನೈದು ದಿವಸ ಕರ್ಕೊಂಡು ಹೋಗಿ. ಹೇಳಿದ್ರ ಅವಳಿಗೆ ಬತ್ತಿ ಬಾ ಅಂತ ಸುನೀತನ್ಗೆ. ಹ್ಞೂ ಹೇಳಿನಿ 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 ಬಾ ಹೋಗದ, ಒಂದು ಹದಿನೈದು ಇರುವೆ ಬಾ, ಕಾ ಜಾಗ ತಪ್ಪದಂಗೆ ಆಯ್ತದೆ ಅಂತ ಕತೆ ಹೇಳಿ ಹೋಗಿ ಕರ್ಕೊಂಡೋಗಿ. ಒಂಚೂರ ಜಾಗ ತಪ್ಪದಂಗೆ ಆಗಲಿ. ಅವಳು ಸುಮ್ಮ ಕುತ್ಕೊಂಡು ಕೊರ್ತಾಳೆ ಇಲ್ಲೇ ಕುತ್ಕೊಂಡು. ಹ್ಞೂ ಕರ್ಕೊಂಡು ಹೋಗಿ ಮಗ. ಹ್ಞೂ ಸುನೀತಾ, ಹ್ಞೂ ಏನವ ಹೋಗದವ ಅತ್ತೆ? ಹ್ಞೂ ಅವ್ವ ಬಾ ಒಂದು ಹದಿನೈದು ದಿವಸ ಇರುವೆ ಅಂದ್ಬಿಟ್ಟು ಕರೀತದೆ, ಹೋಗೋಣ. ಹೋಗು ಹೋಗು, ಹೋಗ್ಬಿಟ್ಟು ಬರೋಗು. ಅರ್ಥ ಆಗ್ಲಿ ಇಲ್ಲಿ. ಬಿಸಿ ಬಿಸಿ ಮಾಡಿ ಮಾಡಿ ಮುಡ್ತೇನೆ, ತಿಂದ್ಬಿಡ್ತೀನಿ ಬಿಟ್ಟು ಕುಣಿತಾನೆ. ಅವಳು ಅಷ್ಟೇ ನಿನ್ನ ಮಗಳು ತನುನುವೆ, ಅವಳು ಅವಳನ್ನು ಕರ್ಕೊಂಡು ಹೋಗ್ಬೇಡ, ಅವನಿಗೂ ಹೇಳು ಬೇಡ ನೀನು. ಈಗ ಇಲ್ವಲ್ಲ, ಈಗ ಹೊಂಟೋಗು ನೀನು. ಕೇಳಿ ಎಲ್ಲಿ ಹೋದ್ಲು ಯಾತಕ್ಕೆ ಹೋದ್ಲು ಅಂತ ಆಮೇಲೆ ಸರಿಯಾಗಿ ಇಳಿಸ್ತೀನಿ ನನ್ನ ಮಗನಿಗೆ. ಹೋಗೀಗ ನೀನು. ಹ್ಞೂ ಸರಿ ಕಣತೆ, ಆಯಿತು. ನನಗೂ ಯಾಕೋ ಒಂದೇ ತವಿದ್ದಿದ್ದಿ ಭಾಳ ಬೇಜಾರಾಗ್ಬಿಟ್ಟದೆ. ಹೋಯ್ತೀನಿ ತಗೆ, ಜಾಗ ತಪ್ಪಿಸ್ದಂಗೆ ಒಂದು ಹದಿನೈದು ತಿಂಗಳು ಇದ್ಬಿಟ್ಟು ಬರ್ತೀನಿ. ಏನಾರೇ ಅಲ್ಲಿ ಇವರೇ ಬಂದು ಕರೆಗಟ್ಟ ನಾನು ಬರೋಕ್ಕೂ ಇಲ್ಲ ಕಣತೆ. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಯಾವ ಥರ ಆಡ್ತಾವ್ರೆ ನೋಡ್ರತೆ, ಅವತ್ತಿಂದ ನೀವೇ ನೋಡ್ತಾ ಇದ್ದೀರಲ್ಲ. ಅವಳು ಹೋಗಿರೋದಕ್ಕೆ ನಾನೇನು ತಪ್ಪು ಮಾಡಿದ್ದೆ? ನಾನು ನಂದ ತಪ್ಪು. ನಾನು ಹೇಳಿದ್ನ ಅವಳನ್ನ ಹೊರ್ಟೋಗವ ನೀನು ಕರ್ಕೊಂಡು ಹೊಡೋಗು ಅಂತ. ಆ ತೊಡ್ಗಲ್ ಮುಂಡೆ ಮಾಡಿ ತಪ್ಪಿಗೆ ಇವತ್ತು ನಾನು ಶಿಕ್ಷೆ ಅನುಭವಿಸ್ತಾ ಕುಂತೀವಿ. ಆಯ್ತವ, ಏನು ಮಾಡೋಕ್ಕಾಗಿಲ್ಲ, ಋಣ ಸಂಬಂಧ ಇತ್ತು, ಆಯಿತು ಹೋಯ್ತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಬೇಡ, ಹೋಗು ಆಯ್ತು, ಹೋಗ್ ಮಗ.
ಹೋಗ್ಬಿಟ್ಟು ಇರು, ಒಂದು ತಿಂಗಳ ಇರು, ತಿಂಗಳು ಗಂಟಿದ್ದಾನೆ ಹೋಗು, ಗೊತ್ತಾಯ್ತದೆ ಅವನಿಗೆ. ಅವಳುವೆ ತನುನುವೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಹಾಂ, ನಾನು ಏನು ಮಾಡಿದ್ನತ್ತೆ ಎಲ್ಲ ಹಿಂಗೆ ಮಾತಾಡಿ ನನಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರಲ್ಲ, ನಂದು ಏನು ತಪ್ಪಿದದು? ಅವಳಿಗೂ ಅರ್ಥ ಆಗಬೇಕು. ಅವಳಿಗೂ ಹೇಳಕ್ಕಿಲ್ಲ ನಾನು, ಅವಳಿಗೂ ಹೇಳಕ್ಕಿಲ್ಲ, ಅವ್ರಿಗೂ ಹೇಳಕ್ಕಿಲ್ಲ, ಸುಮ್ಮನೆ ಹೋಯ್ತೀನಿ ನಾನು ಕಡ್ದು ಹೇಳ್ಬಿಡಿ ಹೋದ್ರು ಅಂತ. ಆಯ್ತು ಆಯ್ತು, ಹೋಗು ಹೋಗು, ಗೊತ್ತಾಗ್ಲಿ ಹೋಗು. ನಾನೇನು ಅಡುಗೆ ಗಿಡ್ಗೆ ಮಾಡಕ್ಕೆ ನನಗೆ ಬಂದದ ಗ್ಯಾಸ್ ತರ್ಸಕ್ಕೆ? ನಾನು ಮಾಡಕ್ಕೂ ಸುಮ್ಮನೆ ಕುತ್ಕೋತೀನಿ, ಮಾಡಿ ಕಮ್ಮಿ ಅಂತೀನಿ. ಇಕ್ಲಿ ಹೋಗು, ಅದೇನು ಅದೇನು ಮಾಡ್ಸ್ಕೊಂಡನು ಮಗಳ ಕೈಲಿ ಮಾಡ್ಸ್ಕೊಂಡ್ಲಂತೆ. ಹೋಗು ಹೋಗು, ಅವನು ಒಂಥರ ಕಲ್ತ್ಬಿಟ್ಟಕತ್ತೆ ಬುದ್ಧಿ. ಅಲ್ಲ ಅರ್ಥ ಮಾಡ್ಕೋಬೇಕು ತಾನೆ. ಅಯ್ಯೋ ನಾನು ಇರ್ತಿ ಏನು ಮಾಡೋಳು, ಅವಳ್ದೇನು ತಪ್ಪಿದದು? ನಾವು ಅವಳಿಗೆ ಮಾತಾಡ್ರೆ ಏನು ಪ್ರಯತ್ನ ಅನ್ನೋದನ್ನ ಇವನು ಅರ್ತ್ಕೊಂಡೋದ್ಮೇಲೆ ಇವನು ಯಾವ ಗಂಡ್ಸ್ಕೆಟ್ಟದ ಇವನು ಇಲ್ಲೋಪ ನನ್ನ ಮಗ. ಹ್ಞೂ, ಇದೇನು ಬುದ್ಧಿ ಕಲ್ತಿದ್ದವ ಏನೋ ಕಾಣಕನವ. ನಮಗೂ ಮಾತಾಡಿ ಮಾತಾಡಿ ಹೇಳಿ ಹೇಳಿ ಹುಚ್ಚು ಬೆಪ್ಪು ಬಂದಂಗೆ ಆಯ್ತದೆ. ಏನು ಹೇಳೋದು, ಏನೋ ಒಂದು ಸತ್ ಚಂದ ಎರಡು ಸತ್ ಚಂದ ಕೇಳೋರ್ಗಾರ ಏನಾರು ಹೇಳ್ಬೋದು. ಆವತ್ತಿನ ನಾನು ಒಂದೇ ಸಮ ಕೇಳ್ತೇನೆ ಇವನಿ, ಯಾವ್ದನ್ನು ಕಿವಿ ಮೇಕ್ ಹಾಕೊಳ್ಳೋಲ್ಲ, ಅವನ ಆಟ ಅವನಿಗೆ. ಏನು ಮಾಡಿಯವ, ನಾನು ಹೇಳೋಷ್ಟು ಹೇಳ್ತೇನೆ ನಿನ್ನ ಕಣ್ಣು ಮುಂದ್ಗಡ್ಲೆಯ. ಅಯ್ಯೋ ನೀವೇನು ಮಾಡಿರತ್ತೆ ಪಾಪ, ನೀವೇನು ಮಾಡಿರಿ ಬಿಡಿ, ಹ್ಞೂ ತಲೆಗೆಡ್ಸ್ಕೊಬೇಡಿ ಬಿಡ್ರತೆ, ಬತ್ತೀನಂತೆ. ಹ್ಞೂ ಅವ್ವ ಹೋಗದ ನಡಿ ಮತ್ತೆ. ಸರಿ ಬಾ, ಸರಿ ಬವ್ವ. ಮಗ ಊಟಕ್ಕೆ ಕೊಡೋ ಅವನಿಗೆ, ಊಟ ಮಾಡ್ಕೊಳ್ಳಿ ಒಂಚೂರ. ಬೇಡ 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 ಬೇಡ, ಊಟನೂ ಬೇಡ ಏನು ಬೇಡಕತ್ತೆ ನಡಿ. ಹೋಗ್ರೋ ವಾತಾರ ಒಂಚೂರು ಅನ್ನ ಉಂಡಿರೋದು, ಹೋಗಿ ಒಂಚೂರು ಉಣ್ಕೋಗಿ, ಹೋಗಿ ಹೋಗಿರಿ. ಇಲ್ಲಕ್ಕ ಸುಮ್ಕಿರಿ ಬಿತ್ತೆಮ್ಮ, ಯಾವ ಊಟನೂ ಬೇಡ ಏನು ಬೇಡ ಅನ್ಸ್ಬಿಟ್ಟ ನಮ್ಗಂತುವೇ ಬೇಡಕ್ಕ ಸುಮ್ಕಿರಿ. ಹೋಗಿ ಒಂಚೂರು ಊಟ ಮಾಡಿ, ಬೇಜಾರು ಮಾಡ್ಕೋಬೇಡಿ, ಸರಿ ಆಯ್ತದೆ. ಅಯ್ಯೋ ನೋಡಿ ಇಲ್ಲಿ ಅಲ್ಲ ಅವಳೇನೋ ಮಾಡೋದು ಮಾಡಿದ್ಲು, ಇವತ್ತು ಯಾವ ಥರ ಶಿಕ್ಷೆ ಅನುಭವಿಸ್ತಾ ಇದ್ದಾಳ ಸೊಸೆ ಅನ್ನೋದನ್ನ ನೋಡಿ ಅಕ್ಕೆ ಮತ್ತು ಮಕ್ಕಳುಗಳು ತಂದೆ ತಾಯಿ ಕೈ ಏನಂದ ನಮ್ಮ ಊರಿಗೆ ಎಷ್ಟು ಕಷ್ಟ ಕೊಟ್ಟನೋ ಏನಂದನೋ ನಮ್ಮಪ್ಪ, ನಾನು ಹೋಗ್ಬೇಕಾ ಬೇಡವ ಅನ್ನೋದವಳು ಯತ್ನೆ ಮಾಡಿವಲ್ಲ, ಅವಳೇನೋ ಕರೆದೇ ಹೊಂಟೋಗ್ಬಿಟ್ಲು. ಇವತ್ತು ಇರೋರು ಯಾವ ಥರ ಶಿಕ್ಷೆ ಅನುಭವಿಸ್ಬೇಕು ನೋಡಿ. ಅಯ್ಯೋ ಏನೋ ಕಾಣಕತೆ. ಒಟ್ಟು ಕರ್ಕೊಂಡು ಹೋಗಿ ಹುಷಾರಾಗಿ ನೋಡ್ಕೊಳ್ಳಿ. ಬನ್ರತೆ ಬನ್ನಿ ನೀವೇ. ಇಲ್ಲ ಕಣ್ ಹೋಗವೆ, ಇಲ್ಲಿ ಮನೆ ತಕ ಕೋಳಿ ಕೊಕ್ಕ ಯಾರು ನೋಡ್ಕೊಂಡರು? ಅವಳು ಕರೆದು ಕಾಲೇಜಿಗೆ ಹೋಯ್ತಾಳೆ, ಅವನು ಕರೆದು ಅಲ್ತ ಪಲ್ತ ಕೊಯ್ತಾನೆ. ನಿಗವಾಗಿ ಇಲ್ಲಿ ಕೋಳಿ ಕೊಕ್ಕ ನೋಡ್ಕೊಂಡು ಮೇವು ಪಾವು ಹಾಕ್ಬಿಡ್ತಾರೆ. ನಾನು ಏನು ಮಾಡೋಕ್ಕಲ್ಲಿಗೆ ಹೋಗ್ಬಿಟ್ಟು ಬವ್ವ ನಡಿಯವ ಮತ್ತೆ ಗೊತ್ತಾಯ್ತದೆ. ಟ್ರೈನಲ್ಲಿ ಹೋದಿರಾ? ಹ್ಞೂ ಟ್ರೈನಲ್ಲೇ ಹೋಯ್ತೀವಿ. ಹುಷಾರು ಕಣವ, ಹುಷಾರು. ಸುನೀತಾ ಹೋದಷ್ಟ ಫೋನ್ ಮಾಡ್ರಲ್ಲ. ಹ್ಞೂ ಆಯ್ತು ಅತ್ತೆ ಮಾಡ್ತೀವಿ ಬಿಡಿ. ಹೋದಷ್ಟ ಹ್ಞೂ ಫೋನ್ ಮಾಡಿ ಹುಷಾರು, ಹುಷಾರಾಗಿ ಹೋಗಿ. ಹ್ಞೂ ಬರ್ತೀವಿ ಬಿತ್ತೇವ. ಹ್ಞೂ ಬನ್ರ, ಓಟ್ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.